ನಮಸ್ಕಾರ, ಸಾನ್ವಿ ನ್ಯೂಸ್ಗೆ ಸ್ವಾಗತ. ಓದುತ್ತಿರುವವರು ತೇಜು ಪ್ರಕಾಶ್. The ಹಾರಿಜನ್ ಆಂಗ್ಲ ಮಾಧ್ಯಮ ಶಾಲೆಗೆ 100%ರಷ್ಟು ಫಲಿತಾಂಶ. ಚಿಂತಾಮಣಿ ನಗರದ ವಿನಾಯಕ ನಗರದಲ್ಲಿರುವ the ಹಾರಿಜನ್ ಆಂಗ್ಲ ಮಾಧ್ಯಮ ಶಾಲೆಯ ವಿದ್ಯಾರ್ಥಿಗಳು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 100ಕ್ಕೆ 100ರಷ್ಟು ಫಲಿತಾಂಶ ಪಡೆದಿದ್ದಾರೆ. 41 ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದರು. ಇವರಲ್ಲಿ 41 ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ಇನ್ನು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಫಾತಿಮಾ ಉನ್ನೀಸಾ 594 ಅಂಕ, ರಮ್ಶೀನ್ ಖಾನಂ 551 ಅಂಕ, ನಿಲುಫರ್ ಶಿಆರ್ 544 ಅಂಕಗಳನ್ನು ಗಳಿಸಿ ಶಾಲೆಗೆ ಕೀರ್ತಿ ತಂದಿದ್ದಾರೆ ಎಂದು ಶಾಲೆಯ ಮುಖ್ಯ ಶಿಕ್ಷಕರು ನವೀದ್ ಅಹಮದ್ ತಿಳಿಸಿದ್ದಾರೆ.